ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ most important current affairs second part ವಿಡಿಯೋನ ನೋಡ್ತಾ ಇದ್ದೀವಿ. ಇವತ್ತಿನ ವಿಡಿಯೋದಲ್ಲಿ ನಾವು ಐವತ್ತರಿಂದ ಎಂಬತ್ತರವರೆಗಿನ ಮೋಸ್ಟ್ ಇಂಪಾರ್ಟೆಂಟ್ ತರ್ಟಿ ಕ್ವಶನ್ಸ್ ಅನ್ನು ನೋಡ್ತೀವಿ. ಇವತ್ತಿನ ವಿಶೇಷತೆ ಏನು ಕೇಳಿದ್ರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಟಿ ಟ್ವೆಂಟಿ ವರ್ಲ್ಡ್ ಕಪ್ನ ಬಗ್ಗೆ ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್ ಗಳನ್ನ ಅದರ ಅನಾಲಿಸಿಸ್ ಮಾಡ್ತಾ ನೋಡ್ತಾ ಹೋಗೋಣ. ಸೊ ಮೊದಲ ಪ್ರಶ್ನೆ ಈ ರೀತಿ ಇದೆ. ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಏಷ್ಯನ್ ಯೂತ್ ಪ್ಯಾರಾ ಗೇಮ್ಸ್ ಆಯೋಜಿಸಿರುವ ದೇಶ ಯಾವುದು? ನೋಡಿ, ಹಿಂದಿನ ವಿಡಿಯೋದಲ್ಲಿ ಕೇಳಿರುವ ಕೊನೆಯ ಪ್ರಶ್ನೆ ಇದು. ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಏಷ್ಯನ್ ಯೂತ್ ಪ್ಯಾರಾ ಗೇಮ್ಸ್ ಆಯೋಜಿಸುವ ದೇಶ ಯಾವುದು ಅಂತೇಳಿ. ಸರಿಯಾದ ಉತ್ತರ Uzbekistan. Option B is the right answer. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಡೆಯುವಂತಹ ಯೂತ್ ಪ್ಯಾರಾ ಗೇಮ್ಸ್ ಅನ್ನ ಉಜ್ಬೇಕಿಸ್ತಾನ್ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ನಲ್ಲಿ ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈ ಒಂದು ಗೇಮ್ಸ್ ಅನ್ನ ಆಯೋಜನೆ ಮಾಡ್ತಾ ಇದೆ. ಯಾವ ಸರ್ಕಾರವು ಇತ್ತೀಚೆಗೆ ಸಾವಿರದ ಎಂಟುನೂರ ತೊಂಬತ್ತೇಳರ ಸಾಂಕ್ರಾಮಿಕ ರೋಗಗಳ ಕಾಯ್ದೆ ಅಡಿಯಲ್ಲಿ ಮಾನವ ರೆಬಿಸ್ ಅನ್ನ ಅಧಿಸೂಚಿತ ರೋಗ ಅಂತೇಳಿ ಘೋಷಣೆ ಮಾಡ್ತು? ಸರಿಯಾದ ಉತ್ತರ ಜಮ್ಮು ಮತ್ತು ಕಾಶ್ಮೀರ ಸರ್ಕಾರ. Option is the right answer. ನೋಡಿ, ಮಾನವ ರೆಬಿಸ್ ರೆಬಿಸ್ ರೋಗ ಇದೆಯಲ್ಲ, ರೆಬಿಸ್ ರೋಗ ನಾಯಿಗಳಿಂದ, ನಾಯಿ ಕಚ್ಚುವುದರಿಂದ ಹರಡುವಂಥದ್ದು, ನಾಯಿ ಕಚ್ಚುವುದರಿಂದ ಹರಡುತ್ತೆ. ಇದೊಂದು ವೈರಸ್ ನಿಂದ ಬರುವಂತ ರೋಗ, ವೈರಸ್ ನಿಂದ ಬರುವಂತ ರೋಗವಾಗಿದೆ. ಈ ರೆಬಿಸ್ ರೋಗವನ್ನ ಜಮ್ಮು ಮತ್ತು ಕಾಶ್ಮೀರ ಇತ್ತೀಚೆಗೆ ಸಾವಿರದ ಎಂಟುನೂರ ಐವತ್ತೇಳರ ಸಾಂಕ್ರಾಮಿಕ ರೋಗಗಳ ಕಾಯ್ದೆ ಅಡಿಯಲ್ಲಿ ಮಾನವ ರೆಬಿಸ್ ಅನ್ನು ಅಧಿಸೂಚಿತ ರೋಗ ಅಂತೇಳಿ ಘೋಷಣೆ ಮಾಡ್ತು. ಪರ್ಯಾವರಣ ಪ್ರದರ್ಶನ ಸೂಚ್ಯಂಕ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾರತದ ಸ್ಥಾನ ಏನು? ಸರಿಯಾದ ಉತ್ತರ ನೂರ ಎಪ್ಪತ್ತಾರನೇ ಸ್ಥಾನದಲ್ಲಿದೆ Bharat. Option C is the right answer. Actually ಏನಿದು ಪರ್ಯಾವರಣ ಪ್ರದರ್ಶನ ಸೂಚ್ಯಂಕ ಅಂತ ಕೇಳಿದ್ರೆ, ವಾತಾವರಣವನ್ನ, ಪರ್ಯಾವರಣವನ್ನ, ಪರಿಸರವನ್ನ ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ದಾರೆ ಅನ್ನುವಂಥ ಒಂದು ಆ, ಸೂಚ್ಯಂಕ ಇದು. ಭಾರತ ತುಂಬಾ ಕಡಿಮೆ ಪ್ಲೇಸ್ ಅಲ್ಲಿ ಇದೆ. ಆಕ್ಚುಲಿ ಈ ಈ ಒಂದು ಸೂಚ್ಯಂಕದಲ್ಲಿ ಭಾಗಿಯಾದ ದೇಶಗಳು ಭಾಗಿಯಾದ ದೇಶಗಳು ಕೇವಲ ನೂರ ಎಂಬತ್ತು. ಈ ನೂರ ಎಂಬತ್ತು ದೇಶದಲ್ಲಿ ಬಾಟಮ್ ಇಂದ ಭಾರತ ಐದನೇ ಸ್ಥಾನದಲ್ಲಿದೆ. ಸೊ ನೂರ ಎಪ್ಪತ್ತಾರನೇ ಸ್ಥಾನದಲ್ಲಿದೆ. ಒಂದು ಒಳ್ಳೆಯ ಪ್ಲೇಸ್ ಅಲ್ಲಿ ಇಲ್ಲ ಭಾರತ ಆಕ್ಚುಲಿ. ಈ ಒಂದು ಪರ್ಯಾವರಣ ಪ್ರದರ್ಶನ ಸೂಚ್ಯಂಕದಲ್ಲಿ ಮೊದಲ ಸ್ಥಾನದಲ್ಲಿರುವ ದೇಶ, ಮೊದಲ ಸ್ಥಾನ ಅಂದ್ರೆ ಆ ದೇಶದಲ್ಲಿ ಪರ್ಯಾವರಣ ಪರಿಸರ ಅತ್ಯಂತ ಅದ್ಭುತವಾಗಿದೆ, ಎಲ್ಲೂ ಕಲುಷಿತ ಆಗಿಲ್ಲ ಅನ್ನುವ ಅರ್ಥ. ಸೊ ಮೊದಲ ಸ್ಥಾನದಲ್ಲಿರುವ ದೇಶ ಎಸ್ಟೋನಿಯಾ.
ಇದು ಕೂಡ ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. ಯಾವ ದೇಶದಲ್ಲಿ ಪರ್ಯಾವರಣ ಪ್ರದರ್ಶನ ಸೂಚ್ಯಂಕ ಮೊದಲ ಸ್ಥಾನದಲ್ಲಿದೆ ಅಥವಾ ಯಾವ ದೇಶ ಪರ್ಯಾವರಣ ಪ್ರದರ್ಶನ ಸೂಚ್ಯಂಕದ ಪ್ರಕಾರ ಅತ್ಯುತ್ತಮವಾದ ಪರಿಸರವನ್ನು ಹೊಂದಿದೆ ಅಂತ ಕೇಳಿದ್ರೆ ಎಸ್ಟೋನಿಯಾ ಅಂತ ಗೊತ್ತಿರಲಿ. ಇನ್ನು ಭಾರತದ ಸ್ಥಾನ ನೂರ ಎಪ್ಪತ್ತಾರು. ಇತ್ತೀಚೆಗೆ ಸಾವಿರ ದಿನಗಳನ್ನ ಅಂತರಿಕ್ಷ ಅಂತರಿಕ್ಷದಲ್ಲಿ ಕಳೆದ ಒಲೆಗ್ ಕೊನನೆಂಕು ಒಲೆಗ್ ಕೊನನೆಂಕು ಯಾವ ದೇಶದವರು ಅಂತ ಕೇಳಿದರೆ ಸರಿಯಾದ ಉತ್ತರ ರಷ್ಯಾ ದೇಶದವರು. ಒಂದು ಬಾರಿಗೆ ಯಾಕೆ ಸುದ್ದಿಯಲ್ಲಿದ್ರು ಇವರು ಕೇಳಿದ್ರೆ, ಒಂದು ಬಾರಿಗೆ ಸಾವಿರ ದಿನಗಳನ್ನು ಕಳೆದ, ಸಾವಿರ ದಿನಗಳನ್ನು ಅಂತರಿಕ್ಷದಲ್ಲಿ ಕಳೆದ ಅಂತರಿಕ್ಷದಲ್ಲಿ ಕಳೆದ ಮೊದಲ ಅಂತರಿಕ್ಷಯಾನಿ ಇವರು, ಮೊದಲ ಆಸ್ಟ್ರೋನಟ್ ಇವರು, ಮೊದಲ ಆಸ್ಟ್ರೋನಟ್ ಅಥವಾ ಅಂತರಿಕ್ಷಯಾನಿ. ಹಾಗಾಗಿ ಇವರು ಸುದ್ದಿಯಲ್ಲಿದ್ರು, ಒಲೆಗ್ ಕೊನನೆಂಕು. ಐಸಿಸಿ ಪುರುಷರ T twenty World Cup two thousand twenty four ಇದರ ವಿಜೇತ ತಂಡ ಯಾವುದು? ಐಸಿಸಿ ವರ್ಲ್ಡ್ ಕಪ್ ಇತ್ತೀಚೆಗಷ್ಟೇ ಮೊನ್ನೆಯಷ್ಟೇ ಇದರ ಫೈನಲ್ ಆಯಿತು. ಭಾರತ ಇದನ್ನ ಗೆದ್ಕೊಳ್ತು. Option A is the right answer. Bharat Dakshina ಆಫ್ರಿಕಾವನ್ನ ಸೋಲಿಸುವುದರ ಮೂಲಕ ಫೈನಲ್ ಪಂದ್ಯದಲ್ಲಿ ದಕ್ಷಿಣ ಆಫ್ರಿಕಾವನ್ನ ಸೋಲಿಸಿ ಈ ಒಂದು ಪ್ರಶಸ್ತಿಯನ್ನು ಮುಡಿಗೇರಿಸಿಕೊಂತು ಐಸಿಸಿ ಪುರುಷರ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಅನ್ನ. ಇನ್ನು ಭಾರತದ ಕ್ಯಾಪ್ಟನ್ ಆಗಿ ರೋಹಿತ್ ಶರ್ಮಾ ಇದ್ರು. ರೋಹಿತ್ ಶರ್ಮಾ, ನಾವು ಎಲ್ಲ ಆಯಾಮಗಳಲ್ಲೂ ಕೂಡ ಈ ಯೋಚನೆ ಮಾಡಬೇಕಾಗತ್ತೆ. ರೋಹಿತ್ ಶರ್ಮಾ ಇದ್ರು, ಯಾಕಂದ್ರೆ ಭಾರತ ಆ, ಸುಮಾರು ವರ್ಷಗಳ ನಂತರ ಹದ್ನ ಹದಿನೇಳು ವರ್ಷಗಳ ನಂತರ ಈ ಒಂದು ಪ್ರಶಸ್ತಿಯನ್ನು ಮುಡಿಗೇರಿಸ್ಕೊಳ್ತು. ಇನ್ನು ದಕ್ಷಿಣ ಆಫ್ರಿಕಾ ತಂಡದ ನಾಯಕ ಯಾರಾಗಿದ್ರು ಅಂತಲೂ ಕೂಡ ಕೇಳ್ಬೋದು, ಎಡ್ಮಂಡ್ ಮಾರ್ಕರ್. ಎಡ್ಮಂಡ್ ಮಾರ್ಕರ್ ಇದ್ರು. ಇನ್ನು ಭಾರತ ಏಳು ರನ್ಗಳ ಒಂದು ಏಳು ರನ್ಗಳಿಂದ ಜಯಶಾಲಿ ಆಯಿತು. ಐಸಿಸಿ ಪುರುಷರ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ man of the series man of the series ವಿಜೇತರು ಯಾರು? ಸರಿಯಾದ ಉತ್ತರ ಮ್ಯಾನ್ ಆಫ್ the series ಅಂತ ಬಂದ್ರೆ ಜಸ್ಪ್ರೀತ್ ಬೂಮ್ರಾ ಬೂಮ್ರಾ ಜಸ್ಪ್ರೀತ್ ಬೂಮ್ರಾ ಭಾರತದ ಬೌಲರ್ ಇವರು. ಜಸ್ಪ್ರೀತ್ ಬೂಮ್ರಾ ಇವರು ಹದಿನೈದು ವಿಕೆಟ್ ಅನ್ನು ಪಡ್ಕೊಂಡ್ರು, ಹದಿನೈದು ಪ್ರಮುಖ ವಿಕೆಟ್ಗಳನ್ನು ಪಡ್ಕೊಂಡ್ರು ಮತ್ತು ಮ್ಯಾನ್ ಆಫ್ the series ಆದ್ರು. ಇನ್ನು ವಿರಾಟ್ ಕೊಹ್ಲಿ ಇದಾರಲ್ಲ, ಫೈನಲ್ ಪಂದ್ಯದ man of the match ಇದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. Man of the match, final ಪಂದ್ಯದ ಮ್ಯಾನ್ ಆಫ್ the match ಇವರು ಫೈನಲ್ ಪಂದ್ಯದಲ್ಲಿ ಎಪ್ಪತ್ತಾರು ರನ್ಗಳನ್ನು ದಾಖಲಿಸಿ ಎಪ್ಪತ್ತಾರು ರನ್ಗಳನ್ನು ಹೊಡೆದು ಫೈನಲ್ ಪಂದ್ಯದಲ್ಲಿ ಮ್ಯಾನ್ ಆಫ್ the match ಆದರೂ. ತುಂಬಾ ಇಂಪಾರ್ಟೆಂಟ್ ಇದೆ ಈ ಪ್ರಶ್ನೆ ಕೂಡ. ವಿರಾಟ್ ಕೊಹ್ಲಿ ಅವರು ಫೈನಲ್ ಪಂದ್ಯದಲ್ಲಿ ಮ್ಯಾನ್ ಆಫ್ the match ಆದರು. ಮ್ಯಾನ್ ಆಫ್ the series ಆಗಿದ್ದು ಜಸ್ಪ್ರೀತ್ ಬುಮ್ರಾ, ಹದಿನೈದು ವಿಕೆಟ್ ಅನ್ನ ಪಡ್ಕೊಂಡಿದ್ರು ಇವರು. I C C ಪುರುಷರ ಟಿ ಟ್ವೆಂಟಿ ವರ್ಲ್ಡ್ ಕಪ್ನಲ್ಲಿ ಎಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ಇದನ್ನ ಯು ಎಸ್ ಎ ಮತ್ತು ವೆಸ್ಟ್ ಇಂಡೀಸ್ನಲ್ಲಿ ಆಯೋಜಿಸಲಾಗಿತ್ತು. ಅಮೆರಿಕ ಮತ್ತು ವೆಸ್ಟ್ ಇಂಡೀಸ್ನಲ್ಲಿ ಆಯೋಜಿಸಲಾಗಿತ್ತು. Option C is the right answer. I C C ಪುರುಷರ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬ್ರಾಂಡ್ ಅಂಬಾಸಿಡರ್ ಆಗಿ ಆಯ್ಕೆಯಾದವರು ಯಾರು? ನೋಡಿ, ಯುವರಾಜ್ ಸಿಂಗ್ ಇದೆ, ಉಸೇನ್ ಬೋಲ್ಟ್ ಇದೆ ಹೆಸರು, ಕ್ರಿಸ್ ಗೇಲ್ಸ್ ಇದೆ. ಇವರೆಲ್ಲರೂ ಕೂಡ ಹೌದು, ಇವರೆಲ್ಲರೂ ಕೂಡ ಬ್ರಾಂಡ್ ಅಂಬಾಸಿಡರ್ ಆಗಿದ್ರು. ಇವರ ಜೊತೆಗೆ ಒಟ್ಟು ನಾಲ್ಕು ಜನ ಬ್ರಾಂಡ್ ಅಂಬಾಸಿಡರ್ ಆಗಿದ್ರು: Yuvraj Singh, Usain Bolt, Chris Gayle. ಇದ್ರ ಜೊತೆಗೆ ಇನ್ನೊಬ್ರು ಕೂಡ ಬ್ರಾಂಡ್ ಅಂಬಾಸಿಡರ್ ಆಗಿದ್ರು. ಯಾರು ಕೇಳಿದ್ರೆ ಶಹೀದ್ ಅಫ್ರಿದಿ. ಶಹೀದ್ ಅಫ್ರಿದಿ ಗೊತ್ತಿದೆ ನಿಮಗೆ, ಪಾಕಿಸ್ತಾನದ ಮಾಜಿ ಕ್ರಿಕೆಟಿಗ. ಈ ನಾಲ್ಕು ಜನ ಕೂಡ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಆಯ್ಕೆಯಾಗಿದ್ರು. I C C ಪುರುಷರ ಟಿ ಟ್ವೆಂಟಿ ವರ್ಲ್ಡ್ ಕಪ್ನಲ್ಲಿ ಅಧಿಕ ರನ್ ಅನ್ನು ದಾಖಲಿಸಿದವರು ಯಾರು? ಸರಿಯಾದ ಉತ್ತರ ಅಧಿಕ ರನ್ ಅನ್ನ ದಾಖಲಿಸಿದ್ದು ರೆಹಮಾನುಲ್ಲಾ ಗುರ್ಬಾಸ್. ನೋಡಿ, ನಾವು ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಅನ್ಕೊಳ್ತೀವಿ, ಬಟ್ ರೆಹಮಾನುಲ್ಲಾ ಗುರ್ಬಾಜ್ ಇದಾರಲ್ಲ, ಇವರು ಅಧಿಕ ರನ್ ಅನ್ನು ದಾಖಲಿ ದಾಖಲಿಸಿದ್ರು. ರೆಹಮಾನುಲ್ಲಾ ಗುರ್ಬಾಜ್ ಇದಾರಲ್ಲ, ಇವರು ಅಫ್ಘಾನಿಸ್ತಾನದವರು. ಅಫ್ಘಾನಿಸ್ತಾನದ ಆಟಗಾರ ರೆಹಮಾನುಲ್ಲಾ ಗುರ್ಬಾಜ್ ಇನ್ನೂರ ಎಂಬತ್ತೊಂದು ರನ್ ಅನ್ನು ಹೊಡೆದ್ರು ಇವರು. ಇನ್ನು ಭಾರತದ ವಿಷಯಕ್ಕೆ ಬರೋದಾದ್ರೆ ಭಾರತದಲ್ಲಿ ಈ ಒಂದು ಟೂರ್ನಿಮೆಂಟ್ ಅಲ್ಲಿ ಅತಿ ಹೆಚ್ಚು ರನ್ ಅನ್ನು ದಾಖಲಿಸಿದ್ದು ರೋಹಿತ್ ಶರ್ಮಾ. ರೋಹಿತ್ ಶರ್ಮಾ ಒಟ್ಟು ಇನ್ನೂರ ಐವತ್ತೇಳು ರನ್ ಅನ್ನು ಹೊಡೆದ್ರು ಮತ್ತು ಇವರು ಸೆಕೆಂಡ್ ಪ್ಲೇಸ್ ಅಲ್ಲಿ ಇದ್ದಾರೆ ರೆಹಮಾನುಲ್ಲಾ ಗುರ್ಬಾಜ್ ನಂತರ. ಸೊ ರೆಹಮಾನುಲ್ಲಾ ಗುರ್ಬಾಜ್ ಇದಾರಲ್ಲ, ಇನ್ನೂರ ಎಂಬತ್ತು ರನ್ ಎಂಬತ್ತೊಂದು ರನ್ ಹೊಡೆಯೋದ್ರ ಮೂಲಕ ಅಧಿಕ ರನ್ ಅನ್ನ ದಾಖಲಿಸಿದ್ರು. I C C ಪುರುಷರ ಟಿ ಟ್ವೆಂಟಿ ವರ್ಲ್ಡ್ ಕಪ್ ನಲ್ಲಿ ಅಧಿಕ ವಿಕೆಟ್ ಅನ್ನ ಪಡೆದವರು ಯಾರು? ಸರಿಯಾದ ಉತ್ತರ ಎ ಮತ್ತು ಬಿ ಇಬ್ಬರು ಕೂಡ ಹೌದು. ಹರ್ಷದೀಪ್ ಸಿಂಹ, ಭಾರತದ ಹರ್ಷದೀಪ್ ಸಿಂಹ ಮತ್ತು ಫಜಲಕ್ ಫಾರೂಕಿ. ಈ ಫಜಲಕ್ ಫಾರೂಕಿ ಇದಾರಲ್ಲ, ಇವರು ಅಫ್ಘಾನಿಸ್ತಾನದವರು. ಅಫ್ಘಾನಿಸ್ತಾನ್.
ಹಾಗಾದ್ರೆ ಇವರು ಎಷ್ಟು ವಿಕೆಟ್ ಅನ್ನು ಪಡೆದ್ರು ಕೇಳಿದ್ರೆ ಇವರಿಬ್ಬರು ತಲಾ ಹದಿನೇಳು ವಿಕೆಟ್ ಅನ್ನ ಪಡ್ಕೊಂಡಿದ್ರು. ಹದಿನೇಳು ವಿಕೆಟ್ ಅನ್ನು ಪಡೆಯೋದ್ರ ಮೂಲಕ ಅತಿ ಹೆಚ್ಚು ವಿಕೆಟ್ ಅನ್ನು ಪಡೆದವರು ಹರ್ಷದೀಪ್ ಸಿಂಹ ಮತ್ತು Fazalhaq Farooqi. Option C is the right answer. ಕೆಳಗಿನ ಯಾವ ರಾಜ್ಯದ ರಾಜ್ಯಪಾಲರಾದ ಮುರಳೀಧರ ಚಂದ್ರಕಾಂತ್ ಭಂಡಾರ ಇತ್ತೀಚೆಗೆ ನಿಧನರಾದರು? ಸರಿಯಾದ ಉತ್ತರ, ಇವರು ಯಾವ ರಾಜ್ಯದ ರಾಜ್ಯಪಾಲರಾಗಿದ್ರು ಕೇಳಿದ್ರೆ ಇವರು ಒಡಿಸ್ಸಾದ ರಾಜ್ಯಪಾಲರಾಗಿದ್ರು. Option A is the right answer. ಇವರು ಎರಡ್ ಸಾವಿರದ ಏಳರಿಂದ ಎರಡ್ ಸಾವಿರದ ಹದಿಮೂರರವರೆಗೆ ಒಡಿಸ್ಸಾದ ರಾಜ್ಯಪಾಲರಾಗಿದ್ರು. ತೇನ್ಸಮ್ ಪೋಂತ್ಗೆ ಕೆಳಗಿನ ಯಾವ ರಾಜ್ಯದ ವಿಧಾನಸಭೆಯ ನೂತನ ಸ್ಪೀಕರ್ ಆಗಿ ಆಯ್ಕೆಯಾದರು? ಸರಿಯಾದ ಉತ್ತರ, ಇವರು ಅರುಣಾಚಲ ಪ್ರದೇಶದ ನೂತನ ಸ್ಪೀಕರ್ ಆಗಿ ಆಯ್ಕೆಯಾದರು. Option A is the right answer. ಇತ್ತೀಚೆಗೆ ಹೆಮಿಸ್ ಉತ್ಸವವನ್ನ ಯಾವ ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶದಲ್ಲಿ ಆಚರಿಸಲಾಯಿತು? ಹೆಮಿಸ್ ಫೆಸ್ಟಿವಲ್. ಸೊ ಇದನ್ನ ಇತ್ತೀಚೆಗೆ ಲಡಾಖ್ನಲ್ಲಿ ಆಚರಣೆ ಮಾಡಲಾಯಿತು. Option D is the right answer, Ladakh. I have the states a Kuti cricket story ಇದು ಕೆಳಗಿನ ಯಾರ ಜೀವನ ಚರಿತ್ರೆಯಾಗಿದೆ? ಸರಿಯಾದ ಉತ್ತರ ಇದು ರವಿಚಂದ್ರನ್ ಅಶ್ವಿನ್ ಅಥವಾ ಆರ್ ಅಶ್ವಿನ್. ಇದೊಂದು ಆಟೋಬಯೋಗ್ರಫಿ, ಆಕ್ಚುಲಿ ಇದು ಆಟೋಬಯೋಗ್ರಫಿ, ಆತ್ಮಕಥೆ. ಕೆಳಗಿನ ಯಾವ ದಿನದಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಆಚರಿಸಲಾಯಿತು? ಸರಿಯಾದ ಉತ್ತರ ಜೂನ್ ಇಪ್ಪತ್ತೊಂದು. Option A is the right answer. June ಇಪ್ಪತ್ತೊಂದರಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ವರ್ಷ ಆಚರಣೆ ಮಾಡಿದಂಥ ಯೋಗ ದಿನಾಚರಣೆ ಇದೆಯಲ್ಲ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ, ಇದು ಹತ್ತನೇ ಯೋಗ ದಿನಾಚರಣೆಯಾಗಿದೆ. ಹತ್ತನೇ ವಿಶ್ವ ಯೋಗ ದಿನಾಚರಣೆ. ಇನ್ನೊಂದು ಇಂಪಾರ್ಟೆಂಟ್ ಅಂಶ ಇದೆ, two thousand twenty four yoga ಡೇನ theme ಏನಾಗಿತ್ತು ಕೇಳಿದ್ರೆ, ಧ್ಯೇಯ ವಾಕ್ಯ ಅಥವಾ ಥೀಮ್ ಏನಿತ್ತು ಕೇಳಿದ್ರೆ yoga for self and society. Yoga for self and society ಇದು ಈ ವರ್ಷದ ಥೀಮ್ ಆಗಿತ್ತು, yoga for self and society. Global energy transition index ಇದರಲ್ಲಿ ಭಾರತದ ಸ್ಥಾನ ಏನು? ಸರಿಯಾದ ಉತ್ತರ ಭಾರತ ಅರವತ್ಮೂರನೇ ಸ್ಥಾನದಲ್ಲಿದೆ. ಈ ಗ್ಲೋಬಲ್ ಎನರ್ಜಿ ಟ್ರಾನ್ಸಿಷನ್ ಇದನ್ನ ಈ ಒಂದು ಇಂಡೆಕ್ಸ್ ಅನ್ನ ಹೊರ ತರೋದು ಯಾರು ಕೇಳಿದ್ರೆ ವರ್ಲ್ಡ್ ಎಕನಾಮಿಕ್ ಫೋರಂ, ವಿಶ್ವ ಆರ್ಥಿಕ ಸಂಸ್ಥೆ.
ಇದನ್ನ ಹೊರತರುವಂಥದ್ದು. ಕೆಳಗಿನ ಯಾರು ನಲಂದ ವಿಶ್ವವಿದ್ಯಾಲಯದ ನೂತನ ಕ್ಯಾಂಪಸ್ ಅನ್ನ ಉದ್ಘಾಟನೆ ಮಾಡಿದ್ರು? ಸರಿಯಾದ ಉತ್ತರ Narendra Modi. Option A is the right answer. ಕೆಳಗಿನ ಯಾವ ಬಂದರು ಅತಿ ಹೆಚ್ಚು ಸಿ ಪಿ ಪಿ ಐ ಅನ್ನು ಹೊಂದಿದೆ? ಮೊದಲಿಗೆ ಈ ಸಿ ಪಿ ಪಿ ಐ ಅಂದ್ರೆ ಏನಂತ ತಿಳ್ಕೊಳ್ಳೋಣ. ಈ ರೀತಿ ಎಕ್ಸಾಮ್ ಅಲ್ಲಿ ಕೇಳಿದಾಗ ಸಿ ಪಿ ಪಿ ಅಂದ್ರೆ ಏನಂತ ಕೇಳಿದ್ರೆ ನಮ್ಗೆ ಗೊತ್ತಿರ್ಬೇಕಾಗತ್ತೆ. ಕಂಟೈನರ್ ಪೋರ್ಟ್ ಪರ್ಫಾರ್ಮೆನ್ಸ್ ಇಂಡೆಕ್ಸ್ ಅಂತೇಳಿ, container port perfor performance index. So ಈ ಸಿ ಪಿ ಪಿ ಐ ಈ ಒಂದು ಇಂಡೆಕ್ಸ್ನಲ್ಲಿ ಭಾರತದ ಯಾವ ಬಂದರು ಅತಿ ಹೆಚ್ಚು ಸಿ ಪಿ ಪಿ ಅನ್ನು ಹೊಂದಿದೆ, ಕಂಟೈನರ್ ಪೋರ್ಟ್ ಪರ್ಫಾರ್ಮೆನ್ಸ್ ಇಂಡೆಕ್ಸ್ ಅನ್ನು ಹೊಂದಿದೆ ಅಂತ ಕೇಳಿದ್ರೆ ಸರಿಯಾದ ಉತ್ತರ Visakhapatnam. Option C is the right answer. Visakhapatnam ಬಂದರು. ಪ್ರಪಂಚದ ರ್ಯಾಂಕಿಂಗ್ಗೆ ಹೋಲಿಸಿದ್ರೆ ಭಾರತದಲ್ಲಿ ಮೊದಲ ಸ್ಥಾನದಲ್ಲಿದೆ ಇದು. ಮೊದಲು ಭಾರತದಲ್ಲಿ ಫಸ್ಟ್ ಪ್ಲೇಸ್ ಅಲ್ಲಿ ಇದೆ. ವರ್ಲ್ಡ್ ಅನ್ನು ನೋಡ್ತಾ ಹೋದ್ರೆ ಪ್ರಪಂಚದಲ್ಲಿ ಹತ್ತೊಂಬತ್ತನೇ ರ್ಯಾಂಕ್ ಹೊಂದಿದೆ, ಹತ್ತೊಂಬತ್ತನೆಯ ಸ್ಥಾನದಲ್ಲಿದೆ. ಪೇಟಿಎಂ ಇದರ ನೂತನ ಸ್ವತಂತ್ರ ನಿರ್ದೇಶಕರಾಗಿ ಆಯ್ಕೆಯಾದವರು ಯಾರು? ಸರಿ ಉತ್ತರ Rajiv Agarwal. Option C is the right answer, Rajiv Agarwal. Paytm ಬಗ್ಗೆ ಹೇಳೋದಾದ್ರೆ ಪೇಟಿಎಂ ಎರಡ್ ಸಾವಿರದ ತುಂಬಾ ಫೇಮಸ್ ಇದೆ ಆಕ್ಚುಲಿ. ಪೇಟಿಎಂ ನೆನಪಿರಲಿ, ಇದು ಇಂಪಾರ್ಟೆಂಟ್ ಆಗುತ್ತೆ ಈ ಪ್ರಶ್ನೆ. ಪೇಟಿಎಂ ಎರಡ್ ಸಾವಿರದ ಹತ್ತು ಆಗಸ್ಟ್ ಅಲ್ಲಿ ಸ್ಥಾಪನೆಯಾಗಿದ್ದು, ಟೂ ತೌಸಂಡ್ ಟೆನ್ ಆಗಸ್ಟ್ ಸ್ಥಾಪನೆಯಾಗಿದ್ದು. ಇದರ ಕೇಂದ್ರ ಕಚೇರಿ ನೋಡ್ತಾ ಹೋದ್ರೆ ಪೇಟಿಎಂನ ಕೇಂದ್ರ ಕಚೇರಿ ಎಲ್ಲಿದೆ ಕೇಳಿದ್ರೆ ನೋಯ್ಡಾದಲ್ಲಿದೆ. ನೋಯ್ಡಾ ಬರೋದು ಯು ಪಿಯಲ್ಲಿ, ಉತ್ತರ ಪ್ರದೇಶದಲ್ಲಿ. ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ದಕ್ಷಿಣ ಆಫ್ರಿಕಾದ ರಾಷ್ಟ್ರಪತಿಗಳಾಗಿ ಆಯ್ಕೆಯಾದವರು ಯಾರು? ಸರಿ ಉತ್ತರ Cyril Ramaphosa. Option is the right answer. Important question ಆಗುತ್ತಿದ್ದು, ಯಾಕಂದ್ರೆ ಸಿರಿಲ್ ರಾಮ ರಾಮಫೋಸಾ ಇದಾರಲ್ಲ, ಅವರು ದಕ್ಷಿಣ ಆಫ್ರಿಕಾದ ರಾಷ್ಟ್ರಪತಿಗಳಾಗಿ ಎರಡನೇ ಟರ್ಮ್ಗೆ ಎರಡನೇ ಟರ್ಮ್ ಸೆಕೆಂಡ್ ಟರ್ಮ್ಗೆ ಇವರು ಕಂಟಿನ್ಯೂ ಆದರು, ಮರು ಆಯ್ಕೆ ಆದರು ಮರು ಆಯ್ಕೆ ಆದರು. ಹಾಗಾಗಿ ಇಂಪಾರ್ಟೆಂಟ್ ಆಗುತ್ತೆ ಈ ಪ್ರಶ್ನೆ. ಇತ್ತೀಚೆಗೆ ನಿಧನರಾದ ಕೆ ಟಿ ಕೆ ಚಾತುನಿ ಕೆಳಗಿನ ಯಾವ ಕ್ರೀಡೆಗೆ ಸಂಬಂಧಿಸಿದ್ದಾರೆ? ಸರಿ ಉತ್ತರ ಇವರು ಫುಟ್ಬಾಲ್ ತಾರೆ. Option D is the right answer, football ತಾರೆ ಇವರು. ಕೆಳಗಿನ ಯಾವ ರಾಜ್ಯ ಸರ್ಕಾರ P M Shri tourism air service ಅನ್ನ ಪ್ರಾರಂಭ ಮಾಡ್ತು? P M Shri tourism air service ಅನ್ನ ಪ್ರಾರಂಭ ಮಾಡ್ತು. ಸರಿಯಾದ ಉತ್ತರ Madhya Pradesh. Option D is the right answer.
Chamari Athapaththu ಕೆಳಗಿನ ಯಾವ ದೇಶದ ಕ್ರಿಕೆಟ್ ಆಟಗಾರ್ತಿ? ಫಸ್ಟ್ ಆಫ್ ಆಲ್ ಇವರು ಯಾಕೆ ಸುದ್ದಿಯಲ್ಲಿದ್ರು ನೋಡೋಣ. ಚಮರಿ ಅಟಪಟ್ಟು ಇದಾರಲ್ಲ, ಇವರು I C C women's player of the month May two thousand twenty four. I C C women's player of the month player of the month May two thousand twenty four. ಜೂನಲ್ಲಿ ಇದು ಘೋಷಣೆ ಆಯಿತು, ಟ್ವೆಂಟಿ ಫೋರ್ ಅಂತೇಳಿ ಘೋಷಣೆ ಮಾಡಿದ್ರು. ಇವರು ಯಾವ ದೇಶದ ಆಟಗಾರ್ತಿ ಕೇಳಿದ್ರೆ ತುಂಬಾ ಈಸಿ, ಹೆಸರನ್ನು ನೋಡಿದ್ರೆ ಗೊತ್ತಾಗುತ್ತೆ, ಅಟಪಟ್ಟು ಅಂತಿದೆ. ಈ ಹಿಂದೆ ನಾವು ಅಟಪಟ್ಟು ಅನ್ನುವಂತಹ ಮೇಲ್ ಪ್ಲೇಯರ್ ಅನ್ನು ಕೂಡ ನೋಡಿದ್ವಿ ಶ್ರೀಲಂಕಾ ತಂಡದಲ್ಲಿ. ಸೊ ಇವರು ಶ್ರೀಲಂಕಾದವರು. Option A is the right answer. ಹಾಗಾದ್ರೆ ಯಾವ ಪುರುಷ ಕಿಲಾಡಿಗೆ, ಪುರುಷ ಕ್ರೀಡಾಪಟು ಯಾರಿಗೆ ಈ ಒಂದು men's player of the month May two thousand twenty four ಸಿಕ್ತು ಅಂತ ನೋಡ್ತಾ ಹೋದ್ರೆ ಗುಡಕೇಶ ಮೋಟಿ ಅಂತೇಳಿ ವೆಸ್ಟ್ ಇಂಡೀಸ್ ಅವರು. ಗುಡಕೇಶ ಹೆಸರೇ ವಿಚಿತ್ರವಾಗಿದೆ, ಮೋಟಿ ಅಂತೇಳಿ, ವೆಸ್ಟ್ ಇಂಡೀಸ್ ಆಟಗಾರ. ಪುರುಷರ ವಿಭಾಗದಲ್ಲಿ ಇವರಿಗೆ ಈ ಪ್ರಶಸ್ತಿ ಸಿಕ್ತು. World Refugee Day two thousand twenty four ಅನ್ನ ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ ಇಪ್ಪತ್ತು June. Option B is the right answer. World Refugee Day. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಗಳನ್ನ ಎಷ್ಟು ಹಂತದಲ್ಲಿ ನಡೆಸಲಾಯಿತು? ಸರಿಯಾದ ಉತ್ತರ ಏಳು ಹಂತಗಳಲ್ಲಿ ನಡೆಸಲಾಯಿತು. Option A is the right answer. ಮತ್ತು ಎನ್ ಡಿ ಎ ಕೂಟ ಒಕ್ಕೂಟ ಬಹುಮತವನ್ನು ಪಡ್ಕೊಳ್ತು ಮತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಪ್ರಧಾನಿಗಳಾಗಿ ಪ್ರಧಾನಮಂತ್ರಿಗಳಾಗಿ ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಪ್ರಮಾಣ ವಚನ ಸ್ವೀಕರಿಸಿದರು, ಮೂರನೇ ಸಾರಿ. ಇನ್ನು ಎಚ್ ಡಿ ಕುಮಾರಸ್ವಾಮಿ ಅವರು ಬೃಹತ್ ಕೈಗಾರಿಕಾ ಸಚಿವರಾಗಿ ಆಯ್ಕೆಯಾದರು. ಬೃಹತ್ ಕೈಗಾರಿಕಾ ಸಚಿವರಾಗಿ ಪ್ರಮಾಣ ವಚನ ಸ್ವೀಕರಿಸಿದರು. ಈ ಎಲ್ಲ ಅಂಶಗಳು ಕೂಡ ಗೊತ್ತಿರಲಿ. ಸೋಲಾರ್ ಸಿಸ್ಟಮ್ನ ಹೊಸ ಪ್ಯಾಟರ್ನ್ ಅನ್ನು ಅಧ್ಯಯನ ಮಾಡಲು ಚೀನಾ ವಿಜ್ಞಾನಿಗಳು ಯಾವ ಉಪಗ್ರಹವನ್ನು ಉಡಾವಣೆ ಮಾಡಿದರು? ಸರಿಯಾದ ಉತ್ತರ, ಈ ಉಪಗ್ರಹದ ಹೆಸರು ಏನು ಕೇಳಿದ್ರೆ ಚೇಸ್ ಅಂತೇಳಿ. Option A is the right answer. Actually ಏನಿದು ಚೇಸ್ ಅಂತ ಕೇಳಿದ್ರೆ Chinese H alpha solar explorer ಅಂತೇಳಿ. Chinese H alpha Chinese H alpha solar explorer.
ಚೇಸ್. ಪ್ರಪಂಚದ ಅತ್ಯಂತ ಎತ್ತರವಾದ ಸೇತುವೆ ಚಿನಾಬ್ ರೈಲ್ವೆ ಬ್ರಿಡ್ಜ್ ಇದು ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಇದು ಜಮ್ಮು ಮತ್ತು ಕಾಶ್ಮೀರದಲ್ಲಿರುವಂಥದ್ದು. ಚಿನಾಬ್ ಚಿನಾಬ್ ನದಿಯ ಮೇಲೆ ಕಟ್ಟಲಾಗಿದೆ ಇದನ್ನ, ಚಿನಾಬ್ ರೈಲ್ವೆ ಬ್ರಿಡ್ಜ್. ಕೆಳಗಿನ ಯಾವ ರಾಜ್ಯ ಸರ್ಕಾರ ಜೂನ್ ಇಪ್ಪತ್ನಾಲ್ಕರಲ್ಲಿ ಜನತಾ ಭವನ್ ಸೋಲಾರ್ ಪ್ರಾಜೆಕ್ಟ್ ಅನ್ನ ಉದ್ಘಾಟನೆ ಮಾಡ್ತು? ಸರಿಯಾದ ಉತ್ತರ ಅಸ್ಸಾಂ ರಾಜ್ಯ ಸರ್ಕಾರ. Option C is the right answer. ಈ ಸೆಷನ್ ಕೊನೆಯ ಪ್ರಶ್ನೆ ನಿಮಗೆ, Nelson Mandela life time achievement award ಪಡೆದ ವಿನೋದ ಗಣತ್ರ ವಿನೋದ ಗಣತ್ರ ಕೆಳಗಿನ ಯಾವ ಕ್ಷೇತ್ರಕ್ಕೆ ಸಂಬಂಧಪಟ್ಟಿದ್ದಾರೆ? ಸಿನಿಮಾ, ವೈದ್ಯಕೀಯ, ಅರ್ಥಶಾಸ್ತ್ರ, ರಾಜಕೀಯ. ಈ ಆಪ್ಷನ್ಸ್ ಇದಾವೆ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಹೆಚ್ಚು ಹೆಚ್ಚು ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.